ನಾನು ಮೊದಲಿಗೆ ನೋಡಿರಿ ಹುರುಳಿಕಾಳು ತೊಗೊಂಡೇನಿ. ಇದು ಭಾಳ ಮಕ್ಕಳಿಗೆ ಭಾಳ ಪ್ರೋಟೀನ್ ಇರೋ ಕಾಳುಗಳು ಇವನ್ನ. ಮತ್ತು ಶೇಂಗಾ ಆತ, ಹೆಸ್ರು ಕಾಳು ಆತ, ಯಾವ್ದು ಆತು ಮಕ್ಳಿಗೆ ಪ್ರೋಟೀನ್ ಇರೋದು. ಇದನ್ನು ಹಂಗೆ ಮಡ್ಕೆ ಬಡಿಸಿದ್ರೆ ಮಕ್ಕಳು ತಿನ್ನೋಂಗಿಲ್ಲಲ್ಲ, ಹಾಗಾಗಿ ಈ ರೀತಿ ಯಾವ್ದಾರ ರೀತಿಯಿಂದ ಮಾಡಿಕೊಡ್ಬೇಕ್ರಿ. ನಾನೀಗ ಫಸ್ಟಿಗೆ ಮೊದಲು ಹುರುಳಿಕಾಳು ತೊಗೊಂಡೇನಿ ನೋಡ್ರಿ ಒಂದು ಗ್ಲಾಸ. ಅದೇ ಗ್ಲಾಸ್ಲೆ ನಾನು ರೇಷನ್ ಅಕ್ಕಿ ಅಂದ್ರೆ ಸೊಸೈಟಿ ಅಕ್ಕಿ, ನೀವು ದೋಸೆ ಅಕ್ಕಿ ಅಂತಿರಲ್ಲ, ಅದನ್ನು ತೊಗೊಂಡೇನಿ, ಅದನ್ನು ಹಾಕೊಂಡ್ಬಿಡ್ತೀನಿ. ಆಮೇಲೆ ಶೇಂಗಾ ತೊಗೊಂಡೇನಿ, ಒಂದು ಗ್ಲಾಸ್ ಅಕ್ಕಿ ಒಂದು ಗ್ಲಾಸ್ ಹುರುಳಿಕಾಳು, ಆಮೇಲೆ ಒಂದು ಅರ್ಧ ಗ್ಲಾಸ್ ಅಷ್ಟು ಶೇಂಗಾ ಹಾಕೊಂಡೇನಿ ನೋಡ್ರಿ ನಾನು. ಈ ಶೇಂಗಾನ ಈಗ ಎಷ್ಟು ಇದು ಮೂರ ವಸ್ತು ರೀ ಇದಕ್ಕೆ ಹಾಕೋದು. ಇದನ್ನು ಸ್ವಚ್ಛಗೆ ತೊಳ್ಕೊಂಬಂದ್ಬಿಡ್ತೀನಿ. ಒಂದು ಸತಿ ಬಿಟ್ಟು ಎರಡು ಸತಿ ನೀರೊಳಗೆ ಸ್ವಚ್ಛಗೆ ತೊಳ್ಕೊಂಬರ್ರಿ. ಮತ್ತೇನಂದ್ರೆ ನಾನೀಗ ಇದನ್ನು ರಾತ್ರಿ ನೆನೆಸಿಡಾಕುಂತೇನೆ ನೋಡಿರಿ. ನಾನು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟಿಗೆ ಮಾಡಬೇಕಲ್ಲ ಮಕ್ಕಳಿಗೆ ಸ್ಕೂಲಿಗೆ ನಾಷ್ಟ ಏನರ, ಹಾಗಾಗಿ ನಾನು ಇದನ್ನು ರಾತ್ರಿ ನೆನೆಸಿಡಾತೀನಿ. ಇಷ್ಟು ಇದನ್ನು ನೀರು ಹಾಕಿ ತೊಳೆದು ಇದಕ್ಕೆ ಮುಳುಗೋಷ್ಟು ನೀರು ಹಾಕಿ ಇಟ್ಕೊಂಡ್ಬಿಡೋಣ್ರಿ. ಮತ್ತು ಯಾರೆಲ್ಲ ಹೊಸದಾಗಿ video ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಲ್ಲ, ಅದನ್ನು ಒತ್ತಿರಿ. ನಾ ಹೊಸ್ದಾಗಿ ಯಾವ video ಮಾಡ್ತೀನಲ್ಲ ಫಸ್ಟಿಗೆ ನಿಮಗೆ ಬರ್ತೈತಿ ನೋಟಿಫಿಕೇಷನ್ನ. ಮತ್ತು ಶೇರ್, ಕಮೆಂಟ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ನಾನು ನೀರೆಲ್ಲ ಅದನ್ನು ಬಸ್ಕೊಂಡು ಬಂದೆ ತೊಳೆದು. ಈಗ ಅದು ಎಷ್ಟು ಇರ್ತಲ್ಲ ಅಷ್ಟು ಮುಳುಗೋಷ್ಟು ನೀರು ಹಾಕಿ ಇಟ್ಬಿಡೋಣ್ರಿ. ಈಗ ಇದನ್ನು ಪ್ಲೇಟ್ ಮುಚ್ಚಿ ಇಟ್ಬಿಡ್ತೇನೆ ನೋಡಿರಿ ನಾನೀಗ ಒಂದು 6 ತಾಸು ಆತ್ರಿ. ರಾತ್ರಿ ಅಂದ್ರೆ ಬೆಳಗ್ಗೆ ಮಟ ಅಂದ್ರೆ ಒಂದು 6ರಿಂದ 7 ತಾಸು ಆಗ್ತೈತಿ. ನಿಮಗೆ ಬ್ಯಾಡಪ್ಪ, ನಾವು ಬೆಳಗ್ಗೆ ಹಾಕಿಬಿಟ್ಟು ಸಾಯಂಕಾಲ ಆದರೂ ನೀವು ಸಂಜೆಗೆ ಚಹಾ ಕೂಡ ಆದರೂ ಮಾಡ್ಕೊಂಡು ತಿನ್ಬೋದು. ಅವಾಗಿಂದ ಅವಾಗ ರುಬ್ಬಿ ಮಾಡ್ಕೊಂಡು ತಿನ್ಬೋದು ರೀ ಇದನ್ನು. ನೋಡಿರಿ ಇದಿಷ್ಟು ನೆನೆದೈತಿ. ಈಗ ನಾನು ಬೆಳಗ್ಗೆ ರಾತ್ರಿ ಇದನ್ನು ಹಾಕಿಟ್ಟಿದ್ದೆ, ಈಗ ಬೆಳಗ್ಗೆ ಆಗೈತೆ ನೋಡಿರಿ. ಹುರುಳಿಕಾಳು, ಅಕ್ಕಿ, ಶೇಂಗಾ ಎಲ್ಲ ಎಷ್ಟು ಚಲೋ ನೆನೆದಾವೆ ನೋಡ್ರಿ ಇವು. ಹುರುಳಿಕಾಳು ನೋಡಿರಿ, ಫಸ್ಟಿಗೆ ನಾ ತೋರಿಸ್ದಾಗ ನಿಮ್ಗೆ ಎಷ್ಟು ಸಣ್ಣ ಸಣ್ಣ ಇದ್ವಲ್ಲ, ಈಗೆಲ್ಲವು ದಪ್ಪ ದಪ್ಪ ಆಗಿಬಿಟ್ಟಾವೆ. ಈಗ ಇದನ್ನು ನೀರೆಲ್ಲ ಬಸ್ಕೊಂಡು ಮಿಕ್ಸಿ ಜಾರ ತೊಗೊಂಡೇನಿ ರೀ ಒಂದು, ಅದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿರಿ. ಇದಕ್ಕೆ ರವೆ ಹಾಕೋಂಗಿಲ್ಲ ಒಂದು, ಮತ್ತು ಸೋಡಾ, ಇನೋ, ಮೊಸರು ಮತ್ತು ರವೆ ಇದನ್ನು ಯಾವುದು ಬಳಸಲಾರ್ದ ಇವತ್ತಿನ ವೀಡಿಯೋದಾಗ ಪ್ರೋಟೀನ್ ದೋಸೆ ಮಾಡಾತ್ತೀವಿ ನೋಡಿರಿ. ಈಗ ಇಷ್ಟು ರುಬ್ಕೊಂಬಂದೆ ನಾನು, ತರಿ ತರಿ ಆಗೈತ್ರಿ ಇದು. ನಾವು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಪೂರ ದೋಸೆ ಹಿಟ್ಟಿರ್ತೈತಲ್ಲ ಸೇಮ್ ಅದೇ ರೀತಿನ ರುಬ್ಕೊಂಬರ್ಬೇಕು ನೋಡಿರಿ. ನೋಡಿರಿ ಈಗ ನಾನು ರುಬ್ಕೊಂಬಂದ್ಬಿಡ್ತೀನಿ ನೋಡಿರಿ. ಪೂರ ಇದೀಗ ನಮ್ಗೆ ಕರೆಕ್ಟಾಗಿ ದೋಸೆ ಹಿಟ್ಟಿರ್ತೈತಲ್ಲ ಸೇಮ್ ಅದೇ ರೀತಿನ ಆತು ನೋಡಿರಿ. ಇದು ಮಕ್ಕಳಿಗೆ ಭಾಳ ದೇಹಕ್ಕೆ ಒಳ್ಳೇದು ನೋಡಿರಿ. ಮತ್ತು ಈ ಥರ ಮಕ್ಳಿಗೆ ಪ್ರೋಟೀನ್ ದೋಸೆ ಮತ್ತು ಪ್ರೋಟೀನ್ ಆಹಾರ ಏನು ಕೊಟ್ಟರು ಮಕ್ಳಿಗೆ ಚಲೋ ರೀ. ಅದು ಹೊರಗಿನ ಫುಡ್ಕ್ಕಿಂತ ಮನೆಯೊಳಗೆ ಈ ರೀತಿ ಮಾಡಿಕೊಡ್ಬೇಕ್ರಿ. ಮಕ್ಳು ಹಂಗೆ ನೀರೊಳಗೆ ಹಾಕಿ ಮೊಳಕೆ ಬರ್ಸಿ ತಿನ್ನಿಸ್ಬೇಕಂತಾರೆ, ಆದ್ರೆ ಮಕ್ಳು ತಿನ್ನೋಂಗಿಲ್ಲಲ್ಲ, ಈ ರೀತಿ ಮಾಡಿಕೊಡೋದು ಚಲೋ ರೀ. ಈಗ ದೋಸೆ ಹಿಟ್ಟೆಲ್ಲ ರೆಡಿ ಆಯ್ತು ನೋಡಿರಿ ನಮಗೆ. ಈ ರೀತಿ ನಾನು ರುಬ್ಕೊಂಡು ಒಂದು ಸ್ವಲ್ಪ ಜಾರೊಳಗೆ ಹಿಟ್ಟು ಹತ್ತಿರ್ತಲ್ಲ, ಅದಕ್ಕೆ ನೀರು ಹಾಕ್ಕೊಂಡು ಇದಕ್ಕೆ ಹಾಕೊಂಡ್ಬಿಟ್ಟೆ ನೋಡಿರಿ. ಇದಕ್ಕೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡೋಣ್ರಿ. ಸೋಡಾ ಹಾಕಿಲ್ಲ, ಮತ್ತು ಮೊಸರು ಹಾಕಿಲ್ಲ, ರವೆ ಹಾಕಿಲ್ಲ, ಇನ್ನೂ ಹಾಕಿಲ್ಲ ರೀ ನಾನು ಇದಕ್ಕೆ.
ಬರೀ ಉಪ್ಪು ಅಷ್ಟೇ ಹಾಕಿ ಈ ಥರ ಕಲಸಿಟ್ಕೋತೀನಿ ನೋಡಿರಿ. ಈಗ ಇದಿಷ್ಟ ದೋಸೆ ಹಿಟ್ಟು ರೆಡಿ ಆಯ್ತು ನಮ್ಗೆ. ಮತ್ತು ಈಗ ನಾವು ನೆಕ್ಸ್ಟ್ ಇದಕ್ಕೆ ಒಂದೊಂದು ಚಟ್ನಿ ಮಾಡ್ಕೋಬೇಕಲ್ಲ, ಹಾಗಾಗಿ ನಾನು ಒಂದು ಟೊಮ್ಯಾಟಿಕಾಯಿ ಚಟ್ನಿ ಮಾಡ್ಕೋತೀನಿ ನೋಡಿರಿ. ಒಂದೊಂದು ಊರಾಗ ಒಂದೊಂದು ಥರ ಕರಿತಾರೆ ರೀ ಇದಕ್ಕೆ. ನಾನು ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಟೊಮಾಟೆಕಾಯಿ ಅಂತ ಕರೀತಾರೆ. ಇದು ನಾನು ಈಗ ಒಂದು 4 ಹೋಳು ಮಾಡ್ಕೊಂಡ್ಬಿಡ್ತೇನೆ ನೋಡಿರಿ. ಸ್ವಚ್ಛ ತೊಳೆದು ಈ ಥರ ಹೆಚ್ಕೊಂಡ್ಬಿಡ್ತೇನೆ. ನೀವು ಈ ರೀತಿ ಆದರೂ ಹಚ್ಕೋರಿ, ಇಲ್ಲಾಂದ್ರೆ ಸಣ್ಣ ಪೀಸ್ ಮಾಡ್ಕೋಬೇಕಂದ್ರೆ ಅದು ಹಂಗಾದ್ರೂ ಮಾಡ್ಕೋಬೋದು. ನಾ ಮಾಡಾತೇನಲ್ಲ ಈ ರೀತಿ ರೀ. ಮತ್ತು ನೀವು ಇದ್ರ ಕೂಡ ಯಾವುದು ಬೇಕಾದ ಚಟ್ನಿ ಮಾಡ್ಕೊಂಡು ತಿನ್ಬೋದು ರೀ. ಇದೇ ಚಟ್ನಿ ಅಂತೇನಿಲ್ಲ. ನಾನು ಟೊಮ್ಯಾಟೊಕಾಯಿ ಇರೋದ್ರಿಂದ ಇದು ಹೊಸ ಟೈಪು ಮತ್ತು ಟೇಸ್ಟ್ನು ಭಾಳ ಚಲೋ ಇರ್ತೈತೆ ರೀ ಇದು. ಹಾಗಾಗಿ ಇದನ್ನು ಮಾಡಾಕುಂತೇನೆ ನೋಡಿರಿ. ಈಗ ಇಷ್ಟು ಟೊಮ್ಯಾಟೊಕಾಯಿ ತೊಗೊಂಡಿದ್ನೆಲ್ಲ ನಾನು ಈ ಥರ ಸಣ್ಣಗೆ ಹೆಚ್ಕೊಂಬಂದೆ ನೋಡಿರಿ. ಈಗ ಇದನ್ನು ಸೈಡ್ಗೆ ಇಟ್ಕೊಂಡ್ಬಿಡ್ತೇನೆ ರೀ. ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡೇನಿ. ಅದಕ್ಕೆ ಒಂದು ಅರ್ಧ ಬೌಲಷ್ಟು ಪುಟಾಣಿ ಹಾಕೋತೇನೆ ನೋಡಿರಿ. ನಿಮಗೆ ಬೇಕಂದ್ರೆ ಒಂದು 5ರಿಂದ 6 ಸ್ಪೂನ್ ಅಂತ ತಿಳ್ಕೊರಿ. ಈಗ ಅದೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡೋಣ ರೀ. ಬಿಸಿ ಬಾಳ್ಗೆ ಒಳಗೆ ಹಾಕ್ಕೊಂಡು ಈ ಥರ ಹುರ್ಕೊಂಬಿಡೋಣ ಸ್ವಲ್ಪ ಹೊತ್ತು. ಅದನ್ನು ಈಗ ತಕ್ಕೊಂಬಿಡ್ತೇನೆ ನೋಡಿರಿ. ಅದನ್ನು ತಕ್ಕೊಂಡು ಮತ್ತು ನಾವು ಒರೆಸ್ಕೊಂಡು ಇಟ್ಕೊಂಡೇನು ಪ್ಯಾನ. ಅದ್ರೊಳಗೆ ಈಗ ಒಂದು ಎರಡು ಸ್ಪೂನ ಎಣ್ಣೆ ಹಾಕ್ಕೊಂಡೇನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋಬೋದು. ನಮಗೆ ಖಾರ ಜಾಸ್ತಿ ತಿನ್ನೋದ್ರಿಂದ ನಾನು ಸ್ವಲ್ಪ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡೇನಿ ನೋಡಿರಿ. ಇದನ್ನು ಸ್ವಲ್ಪ ಹುರ್ಕೊಂಬಿಡೋಣ ರೀ. ಹುರಿದ್ರೆ ನಾವು ಮೆಣ್ಸಿನ್ಕಾಯಿನ ಭಾಳ ಟೇಸ್ಟ್ ಬರ್ತೈತೆ ರೀ. ನಾವು ಹಸಿ ಹಸಿ ಹಾಕ್ಕೊಳೋಕ್ಕಿಂತ ಈ ಥರ ಹುರಿದು ಹಾಕೋಬೇಕು. ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡೇನಿ ನೋಡಿರಿ. ಇದು ಮೆಣ್ಸಿನ್ಕಾಯಿ ಒಳಗೆ ಒಂದು ಸ್ವಲ್ಪ ಹುರ್ಕೊಂಬಿಡ್ರಿ. ಆಮ್ಯಾಗ ಒಂದು ಅರ್ಧ ಇಂಚಷ್ಟು ಅಲ್ಲ ಅದನ್ನು ಹಾಕ್ಕೊಂಡು ಹುರ್ಕೊಂಬಿಡ್ತೀನಿ. ನಾವು ವಿಡಿಯೋದಾಗ ಮಾತಾಡಿದ್ದು ಏನರ ತಪ್ಪಿದ್ರೆ ಹೇಳ್ರಿ, ನಾವು ಇನ್ನೊಂದು ವಿಡಿಯೋದಾಗ ಅದನ್ನು ಸರಿ ಪಡ್ಕೋತೀನಿ. ಈಗ ಟೊಮ್ಯಾಟೊಕಾಯಿ ಹೆಚ್ಚಿಟ್ಕೊಂಡಿದ್ನೆಲ್ಲ ಅದನ್ನೆಲ್ಲ ಹಾಕೊಂಡ್ಬಿಡ್ತೇನೆ ನೋಡಿರಿ ಇದಕ್ಕೆ. ಇದನ್ನು ಸಣ್ಣ ಉರಿ ಇಟ್ಕೊಂಡು ಒಂದು ಸ್ವಲ್ಪ ಭಾಳ ಹೊತ್ತನ ಸಾಫ್ಟಾಗಿ ಮೆತ್ತಾಗಿ ಕಲರ್ ಚೇಂಜ್ ಆಗೋ ಮಾಟ ಹುರ್ಕೋತೇನೆ ನೋಡಿರಿ ಅವ್ನು ಟೊಮ್ಯಾಟಿಕಾಯಿ. ಅಂದ್ರೆ ನಮ್ಗೆ ಟೊಮ್ಯಾಟಿ ಚಟ್ನಿ ಚಲೋ ರುಚಿ ಬರ್ತೈತೆ ರೀ. ಹಸಿ ಬಿಸಿಯಾಗಿ ಹುರ್ಕೊಂಡ್ರೆ ನಾವು ಚಲೋ ಆಗೋದಿಲ್ಲ ರೀ ಚಟ್ನಿ, ಮತ್ತು ಜಲ್ದಿನೂ ಹಾಳಾಕೈತಿ. ಈಗ ನಾನು ಟೊಮ್ಯಾಟಿಕಾಯಿ ಎಲ್ಲ ಹುರಿದಾಗೈತೆ ನೋಡಿರಿ. ಸಣ್ಣ ಉರಿ ಇಟ್ಕೊಂಡೇನಿ ಇನ್ನು. ಆಮ್ಯಾಗ ಒಂದು ಸ್ಪೂನ್ ಜೀರಿಗೆ ಮತ್ತು ಒಂದೆರಡು ಕಡ್ಡಿ ಅಷ್ಟು ಕರಿಬೇವು ಹಾಕ್ಕೊಂಡು ಇನ್ನೂ ಸ್ವಲ್ಪ ಕೈ ಆಡಿಸ್ಕೊಂಡು ಗ್ಯಾಸ ಆಫ್ ಮಾಡಿಬಿಡ್ತೇನೆ ರೀ. ಇದು ನಮ್ಗೆ ಪೂರಾ ತಣ್ಣಗಾಗ್ಬೇಕು ರೀ. ಇದನ್ನು ಗ್ಯಾಸ್ ಆಫ್ ಮಾಡಿ ಇದನ್ನ ಒಂದು ಸೈಡ್ಗೆ ಇಟ್ಕೋತೀನಿ. ಈಗ ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಆಗಲೇ ನಾ ಪುಟಾಣಿ ಹುರಿದಿಟ್ಟಿದ್ನೆಲ್ಲ ಅದನ್ನು ಹಾಕೋತೇನೆ ನೋಡಿರಿ. ಅದನ್ನು ಹಾಕೊಂಡು ಇದನ್ನು ಪೂರಾ ಹಿಟ್ಟಿನ ಗತೆ ನುಚ್ಚು ನುಚ್ಚು ಇರಬಾರ್ದು ರೀ, ಪೂರಾ ಹಿಟ್ಟು ಗತೆ ಹಾಕ್ಕೊಂಡು ರುಬ್ಕೊಂಡು ಬಂದೆ ನೋಡಿರಿ. ನಿಮಗೆ ದೊಡ್ಡ ಜಾರ್ ಇಲ್ಲ ಅಂದ್ರೆ ಸಣ್ಣ ಜಾರ್ನೊಳಗೆ ಹಾಕೊಂಡ್ರೆ ಇನ್ನೂ ಜಲ್ದಿ ಸಣ್ಣ ಆಗ್ತೈತೆ ರೀ ಹಿಟ್ಟು. ಈಗ ಟೊಮ್ಯಾಟೊಕಾಯಿ ಎಲ್ಲ ಹುರಿದಿಟ್ಟಿದ್ನೆಲ್ಲ ಅದನ್ನು ಹಾಕೋತೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ ರೀ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಆಮೇಲೆ ಗುರಳ್ ಪುಡಿ ರೀ. ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲ ಇದು ಇದಿಲ್ಲ ಅಂದ್ರೆ ಅಡುಗೆನೇ ಇಲ್ಲರಿ. ಗುರಳ್ ಪುಡಿ ಇಲ್ಲಾಂದ್ರೆ ಅದನ್ನು ಒಂದು ಸ್ಪೂನ್ ಹಾಕೋತೀನಿ. ಒಂದು ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕೋತೀನಿ ನೋಡಿರಿ.
ಬೆಲ್ಲ ಹಾಕಿದ್ರೆ ಈ ಟೊಮ್ಯಾಟೊಕಾಯಿ ಹುಳಿ ಇರೋದ್ರಿಂದ ಬೆಲ್ಲ ಹಾಕಿದ್ರೆ ಟೇಸ್ಟ್ ಭಾಳ ರುಚಿ ಬರ್ತೈತೆ ರೀ. ಈಗ ನೋಡಿರಿ, ಈ ರೀತಿ ಪೂರ್ತಿ ಸಣ್ಣ ಆಗ್ಬಾರ್ದ್ರಿ ನಮಗೆ. ಮಿಕ್ಸಿನ ಸ್ವಲ್ಪ ಸ್ಟಾರ್ಟ್ ಮಾಡೋದು ಆಫ್ ಮಾಡೋದು ಮಾಡಿದ್ರೆ ಈ ರೀತಿ ತರಿ ತರಿಯಾಗಿ ಬರ್ತೈತೆ ರೀ ನಮಗೆ ಟೊಮೆಟೊಕಾಯಿ ಚಟ್ನಿ. ಇಲ್ಲಾಂದ್ರೆ ನಾವು ಒಂದೇ ರೀತಿನ ಅದನ್ನು ಮಿಕ್ಸಿ ಒಳಗೆ ರುಬ್ಬಿಟ್ರೆ ಅದು ತರಿ ತರಿಯಾಗಿ ಬರೋಲ್ಲ, ಪೂರ ಹಿಟ್ಟಿನ ಗತೆ ಆಗ್ಬಿಡ್ತೈತಿ. ಹಂಗೆ ಬಂದ್ರೆ ನಮ್ಗೆ ತಿನ್ನಾಕ ಸರಿ ಆಗೋದಿಲ್ಲ ರೀ. ಹಾಗಾಗಿ ತರಿ ತರಿ ತರಿಯಾಗೆ ಇರ್ಬೇಕು ನೋಡಿರಿ. ನಾವು ಟೊಮಾಟಿಕಾಯಿ ಎಷ್ಟು ಚಲೋ ಹುರಿತೇವಲ್ಲ ಅಷ್ಟು ಎರಡು ದಿನ 3 ದಿನ ಬಾಳ್ಕೆ ಬರ್ತೈತೆ ರೀ ನಮಗೆ ಚಟ್ನಿ. ನೋಡಿರಿ ಎಷ್ಟು ಚಲೋ ಆಗೈತಲ್ಲ, ಮಸ್ತ್ ಆಗೈತಿ ಚಟ್ನಿ. ನಿಮಗೆ ದೋಸೆ, ಪಡ್ಡು, ಇಡ್ಲಿ, ಪೂರಿ ಎದಕ್ಕಾದ್ರೂ ಹಚ್ಕೊಂಡು ತಿನ್ಬೋದು ನೀವು, ಅಷ್ಟು ರುಚಿಯಾಗಿರ್ತೈತಿ. ಈಗ ದೋಸೆ ಹಿಟ್ಟು ರೆಡಿ ಮಾಡಿಟ್ಟಿದ್ವಲ್ಲ ಅದನ್ನು ತೋರ್ಸಾತೀನಿ ನಿಮಗೆ. ಒಂದು ಸ್ವಲ್ಪ ಕೈ ಆಡ್ಸ್ಕೊಂಡ್ಬಿಡೋಣ, ಅಂದ್ರೆ ತಳದಾಗ ಹಂಗೆ ಕುಂದಿರ್ತೈತಲ್ಲ ಗಟ್ಟಿಗೆ, ಅದನ್ನು ಕೈ ಆಡ್ಸ್ಕೊಂಡು ಈಗ ದೋಸೆ ಹಾಕೊಂಡ್ಬಿಡೋಣ ರೀ. ಚಟ್ನಿ ರೆಡಿ ಆಗೈತಿ, ಈಗ ದೋಸೆ ಹಾಕೊಂಡು ತಿನ್ನೋದಷ್ಟೇ ನೋಡಿರಿ. ಹಂಚು ಕಾಯಾಕೆ ಇಟ್ಟಿದ್ದೆ ರೀ. ಹಂಚಿಗೆ ಒಂದು ಸ್ವಲ್ಪ ನೀರು ಎಣ್ಣೆ ಮಿಕ್ಸ್ ಮಾಡಿದ್ದು ಹಾಕೋತೀನಿ. ಹಾಕೊಂಡೆ ನೋಡಿರಿ ಈಗ ಕ್ರಿಸ್ಪಿ ದೋಸೆ ಹಾಕೊಡ್ ತೋರ್ಸಾತೀನಿ ನಿಮಗೆ. ನಾವು ಎಷ್ಟು ತೀಡಿದ್ರೂ ಹರಿಯಂಗಿಲ್ಲ ರೀ ದೋಸೆ, ಅಷ್ಟು ತೆಳುವಾಗಿ ಬರ್ತೈತೆ ನೋಡಿರಿ. ನಾವು ಎಷ್ಟು ತೀಡ್ತೇವಲ್ಲ ಅಷ್ಟು ತೆಳುವಾಗಿ ಬರ್ತೈತೆ ದೋಸೆ. ಅದಕ್ಕೆ ಮ್ಯಾಗ ಎಣ್ಣೆ, ಬೆಣ್ಣೆ, ತುಪ್ಪ ನಿಮಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಹಾಕ್ಕೊಡ್ಬೋದು. ಮಕ್ಳು ಯಾವ್ದು ಇಷ್ಟಪಡ್ತಾರಲ್ಲ ಅದನ್ನ ಹಾಕ್ಕೊಡ್ಬೋದು. ಇದ್ರ ಮ್ಯಾಗ ಬೇಕಂದ್ರೆ ನೀವು ಕೆಂಪು ಚಟ್ನಿ, ಕಡ್ಲಿ ಚಟ್ನಿ ಏನು ಬೇಕಾದ್ ಹಾಕಿ ಆದರೂ ಕೊಡ್ಬೋದು ನೀವು. ಈಗ ನೋಡಿರಿ ಇದು ಬೇಯ್ತು, ಒಂದು ಸೈಡ್ ಬೆಂದೈತಿ, ಇನ್ನೊಂದು ಸೈಡ್ ನಾನು ತಿರ್ಗಿಸಿ ಹಾಕ್ತೀನಿ. ಇಲ್ಲಾಂದ್ರೆ ನಮಗೆ ಬ್ಯಾಡಪ್ಪ ಒಂದೇ ಸೈಡ್ ಬೇಯಿಸ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಇದನ್ನು ಬೇಯಿಸ್ಕೋಬೇಕಾಕೈತಿ ನೀವು. ಈಗ ನಾವು ಹೊಳ್ಳಿಸಿ ಹಾಕೊಂಡೆ ನೋಡಿರಿ. ಕಲರ ನಾವು ಅವು ಹುರುಳಿಕಾಳಿಂದ ಮಾಡಾತೇವಲ್ರಿ, ಹಾಗಾಗಿ ಇದೊಂದು ಸ್ವಲ್ಪ ಕಲರ್ ಇದೇ ರೀತಿನ ಬರೋದ್ರಿ, ಭಾಳ ಡಾರ್ಕ್ ಬರೋದಿಲ್ಲ. ಆದ್ರೆ ಇನ್ನೇನು ರೀ ಟೇಸ್ಟ್ ಮಾತ್ರ ಭಾರಿ ಚಲೋ ಬಂದಾವ್ರಿ. ಈಗ ಇದು ಎರಡು ಸೈಡ ಬೇಯಿಸ್ಕೊಂಡೆ ನೋಡಿರಿ. ಒಂದೇ ಒಂದು ಸ್ಪೂನ ಎಣ್ಣೆ ಹಾಕೇನ್ರಿ ನಾನು, ಜಾಸ್ತಿ ಏನಿಲ್ಲ. ಬೆಳಗ್ಗೆ ಎದ್ದು ಕೂಡ ಈ ಥರ ಒಂದು ಚಟ್ನಿ ಯಾವ್ದು ಬೇಕಾ ಚಟ್ನಿ ಇರ್ಬೋದು ನಿಮಗೆ, ಅದನ್ನು ಹಾಕ್ಕೊಂಡು ಈ ಥರ ದೋಸೆ ಮಾಡಿಬಿಟ್ರೆ ಫಟಾಫಟ್ ಅಂತ ಬ್ರೇಕ್ಫಾಸ್ಟ್ ರೆಡಿ ಆಗಿಬಿಡ್ತೈತೆ ನೋಡಿರಿ. ನೋಡಿರಿ ಈಗ ನಾನು ಆಗಳೇ ಕ್ರಿಸ್ಪಿ ಹಾಕಿ ತೋರಿಸಿದೆ, ಈಗ ನಿಮ್ಗೆ ಈ ಥರ ಸ್ಪಂಜ್ ದೋಸೆ ಹಂಗೆ ಹಾಕಿ ತೋರ್ಸತ್ತೀನಿ ಸಣ್ಣದು. ಇದ್ರ ಮ್ಯಾಗ ನೀವು ಉಳ್ಳಾಗಡ್ಡಿ, ಕಡ್ಲಿ ಚಟ್ನಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ಉತ್ತಪ್ಪಗತ್ತೆ ಅದು ಹಾಕೋಬೋದು ರೀ. ಮ್ಯಾಗ ಒಂದು ಸ್ಪೂನ್ ಎಣ್ಣೆ ಹಾಕೊಂಡೇನು ನೋಡ್ರಿ. ಇದಕ್ಕೆ ಸಾಫ್ಟಾಗಿ ಮೆತ್ತಗೆ ಬೇಯಿಸೇನ್ರಿ ಇದನ್ನು ದೋಸೆ. ನೋಡ್ರಿ ಎಷ್ಟು ಚಲೋ ಆಗ್ಯವಲ್ಲ, ಮಸ್ತ್ ಆಗ್ಯಾವ ದೋಸೆ ಅಂಕರಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ. ನೀವು ಈ ರೀತಿ ಪ್ರೋಟೀನ್ ದೋಸೆನ ಮಾಡ್ಕೊಂಡು ತಿನ್ನಿರಿ. ಮಕ್ಳಿಗಂತೂ ಬೆಳಗ್ಗೆ ಟೈಮ್ ಈ ರೀತಿ ಮಾಡಿಕೊಟ್ಬಿಟ್ರೆ ಹೆಲ್ದಿಯಾಗಿರ್ತಾರೆ ರೀ ಮಕ್ಳು, ಆರೋಗ್ಯವಾಗಿರ್ತಾರೆ ರೀ. ಅದ್ರ ಜೊತೆ ಚಟ್ನಿ ಹಚ್ಚೀನಿ ನೋಡ್ರಿ ಟಮಾಟಿಕಾಯ್ದು. ನೋಡ್ರಿ ಇದು ಎಷ್ಟು ಸಾಫ್ಟ್ ಆಗೈತಿ, ಮೆತ್ತಗಾಗೈತಿ. ನಿಮಗೆ ಈನೋ, ಸೋಡಾ, ರವಾ, ಮೊಸರು ಏನು ಬಳಸಲಾರ್ದ ಬರೇ ಪ್ರೋಟೀನ್ ಕಾಳಲ್ಲಿಂದ ನಿಮ್ಗೆ ದೋಸೆ ಮಾಡಿ ತೋರ್ಸೇನಿ.
ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ಇದನ್ನು ನೀವು ಬೆಳಗ್ಗೆ ಆದರೂ ಮಾಡ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಸಂಜೆಕಾದರೂ ರುಬ್ಬಿದ ಕೂಡನ ಮಾಡ್ಕೊಂಡು ತಿನ್ಬೋದು ರೀ. ಇವು ಎಷ್ಟು ಕ್ರಿಸ್ಪಿ ಆಗೈತೆ ನೋಡ್ರಿ ದೋಸೆ. ಹಿಟ್ಟಿ ಮುಟ್ಟಿದ ಕೂಡನ ಮುರಿತೈತೆ ರೀ. ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ರಿ, ಮಸ್ತ್ ಆಗ್ಯಾವ. ನೀವು ಯಾವ ರೀತಿ ಆದರೂ ಹಾಕೊಂಡು ತಿನ್ಬೋದು. ಒಬ್ರು ಕ್ರಿಸ್ಪಿ ಇಷ್ಟಪಡ್ತಾರೆ, ಒಬ್ಬರು ಸಾಫ್ಟಾಗಿ ಮೆತ್ತಗೆ ಇಷ್ಟಪಡ್ತಾರೆ. ಈಗ ಟೊಮೆಟೊಕಾಯಿ ಚಟ್ನಿ ಹಚ್ಚಿ ತೋರಿಸ್ತೇನೆ ನೋಡ್ರಿ. video ನೋಡಿದ್ದಕ್ಕೆ ಧನ್ಯವಾದಗಳು.